ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ಸ್ವಾಗತವನ್ನ ಕೋರ್ತಾ ಇವತ್ತಿನ ವಿಡಿಯೋದಲ್ಲಿ ಇತಿಹಾಸಕ್ಕೆ ಸಂಬಂಧಪಟ್ಟ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನು ನಿಮಗೋಸ್ಕರ ತಗೊಂಡು ಬಂದಿದ್ದೀನಿ. ಹಾಗೆಯೇ ಅದರ ಒಂದು ವಿವರಣೆಯನ್ನು ಕೂಡ ನಾನು ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ಆ್ಯಸ್ ಯೂಶುವಲ್ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಿ ಅಥವಾ ಯಾರನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಇಲ್ಲಿ ಮೊದಲನೇ ಪ್ರಶ್ನೆ ನೋಡಿ ಈ ರೀತಿ ಇದೆ. ಪ್ರಾಚೀನ ಭಾರತದಲ್ಲಿ ದಾಳಿಕೋರರಿಗೆ ಸಂಬಂಧಿಸಿದಂತೆ ಕೆಳಗಿನ ಯಾವುದು ಸರಿಯಾದ ಅನುಕ್ರಮ ಅಂತ ಕೇಳಿದ್ದಾರೆ. ಸೊ ಪ್ರಾಚೀನ ಭಾರತದಲ್ಲಿ ದಾಳಿಕೋರರಿಗೆ ಸಂಬಂಧಪಟ್ಟಂತೆ ಯಾವುದು ಸರಿಯಾದ ಅನುಕ್ರಮ ಆಗಿದೆ ಅಂದ್ರೆ ಯಾರು ಮೊದಲಿಗೆ ದಾಳಿಯನ್ನ ಮಾಡಿರೋ ಅಂಥದ್ದು ಅಂತ ಹೇಳ್ಬಿಟ್ಟು ಅದು ಆರ್ಡರ್ ವೈಸ್ ಬರಿಬೇಕು ಅಂತ. So option A, B, C, D ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಯಾವುದು ಅನ್ನೋದನ್ನ ನಾವು ಆಯ್ಕೆ ಮಾಡಿ ಬರಿಬೇಕಾಗತ್ತೆ. ಸೊ ಯಾವ್ದಿರ್ಬೋದು ಹಾಗಾದ್ರೆ ನಾಲ್ಕು ಆಯ್ಕೆಗಳಲ್ಲಿ? ಆಪ್ಷನ್ ಎ ಗ್ರೀಕರು, ಶಕರು, ಕುಶಾನರು ಅನ್ನೋದಿಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಆಪ್ಷನ್ ಎ ಇಲ್ಲಿ ಸರಿಯಾದ ಉತ್ತರ. ಸೊ ಇಲ್ಲಿ ಗ್ರೀಕರ ಅರಸ ಅಲೆಕ್ಸಾಂಡರ್ ಏನಿದ್ದಾನೆ, ಇವನು ಕ್ರಿಸ್ತಪೂರ್ವ ಮುನ್ನೂರ ಇಪ್ಪತ್ತ ಏಳು ಹಾಗೆ ಮುನ್ನೂರ ಇಪ್ಪತ್ತಾರರ ಒಂದು ಕಾಲಾವಧಿಯಲ್ಲಿ ಭಾರತದ ಮೇಲೆ ದಾಳಿಯನ್ನ ಮಾಡ್ತಾನೆ. ಆನಂತರ ಶಕರು ಶಕರು ಬಂದು ಮಧ್ಯ ಏಷ್ಯಾದವರಾಗಿರ್ತಾರೆ. ಇವರು ಕ್ರಿಸ್ತಪೂರ್ವ ನೂರ ನಲವತ್ತರಿಂದ ನೂರ ಇಪ್ಪತ್ತರ ಒಂದು ಕಾಲಾವಧಿಯಲ್ಲಿ ಭಾರತದ ವಾಯುವ್ಯ ಭಾಗದ ಒಂದಷ್ಟು ಪ್ರದೇಶಗಳನ್ನ ಆಕ್ರಮಣ ಮಾಡ್ಕೊಳ್ತಾರೆ. ಹಾಗೇನೆ ಇನ್ನು ಕುಶಾಣರು ಕುಶಾಣರು ಯಾವ ಪಂಗಡಕ್ಕೆ ಸೇರಿದ್ದು ಅಂತ ಹೇಳಿದ್ರೆ ಯೂಚಿ ಅನ್ನುವಂತಹ ಒಂದು ಪಂಗಡಕ್ಕೆ ಸೇರಿರ್ತಾರೆ. ಇವರು ಕ್ರಿಸ್ತಪೂರ್ವ ನೂರ ಅರವತ್ತೈದರ ಸುಮಾರಿಗೆ ಪಾರ್ಥಿಯನ್ನರು ಶಕರನ್ನ ಸೋಲಿಸಿ ಭಾರತದ ವಾಯುವ್ಯ ಪ್ರಾಂತ್ಯದಲ್ಲಿ ತಮ್ಮ ಒಂದು ಸಾಮ್ರಾಜ್ಯವನ್ನ ಸ್ಥಾಪಿಸಿಕೊಳ್ತಾರೆ. ಸೊ ಹಾಗಾಗಿ ಪ್ರಾಚೀನ ಭಾರತದಲ್ಲಿ ದಾಳಿಕೋರರಿಗೆ ಸಂಬಂಧಪಟ್ಟಂತೆ ಸರಿಯಾದ ಅನುಕ್ರಮ ಅಂತ ಬಂದಾಗ ಮೊದಲಿಗೆ ಗ್ರೀಕರು, ಆಮೇಲೆ ಶಕರು, ಆನಂತರ ಕುಶಾನರು ಸರಿಯಾದ ಉತ್ತರ ಆಗುತ್ತೆ. ಎರಡನೇ ಪ್ರಶ್ನೆ ನೋಡಿ ಇಲ್ಲಿ, ಭಾರತದ ಮೇಲೆ ಅಲೆಕ್ಸಾಂಡರ್ನ ಆಕ್ರಮಣದ ಸಮಯದಲ್ಲಿ ಈ ಕೆಳಗಿನವುಗಳಲ್ಲಿ ಹಿರಿಯರ ಪರಿಷತ್ತಿನ ಸಹಾಯದಿಂದ ಯಾವ ಇಬ್ಬರು ಅನುವಂಶಿಕ ರಾಜರು ಆಳಿದರು ಅಂತ ಇದೆ ಪ್ರಶ್ನೆ. So option A, B, C, D ನಾಲ್ಕು ಆಯ್ಕೆಗಳಿದಾವೆ ನೋಡಿ ಇಲ್ಲಿ. ಅಷ್ಟಕ ರಾಜ, ಅಭಿಸಾರ, ಶೂದ್ರಕ, ಪಟ್ಟಾಲ ಅಂತ ಹೇಳ್ಬಿಟ್ಟು. ಸೊ ಇದಕ್ಕೆ ಸರಿಯಾದ ಉತ್ತರ ಏನು ಹಾಗಾದ್ರೆ ಆಪ್ಷನ್ ಬಿ ಅಭಿಸಾರ ಅನ್ನೋದಿಲ್ಲಿ ಸರಿಯಾದ ಉತ್ತರ ಆಗತ್ತೆ. ಸೊ ಅಭಿಸಾರವನ್ನ ಎಂಬಿಸರಸ ಅಂತಾನೂ ಕೂಡ ಕರೀತಾರೆ. ಇವನೇನಿದ್ದಾನೆ ಎಂಬಿಸರಸ ಅಥವಾ ಅಭಿಸಾರ ಹೈಡಾಸ್ಪಸ್ ನದಿ ತೀರದಲ್ಲಿ ಕಾಶ್ಮೀರದ ಅರಸನಾಗಿರ್ತಾನೆ ಇವನು. ಇದು ಗುಡ್ಡಗಾಡಿನಿಂದ ಕೂಡಿರ್ತಕ್ಕಂತಹ ಪ್ರದೇಶ ಆಗಿರತ್ತೆ. ಇಲ್ಲಿ ಅಲೆಕ್ಸಾಂಡರ್ ಏನಿದ್ದಾನೆ, ಇವನು ಕ್ರಿಸ್ತಪೂರ್ವ ಇನ್ನೂರ ಮೂವತ್ತ ಆರರ ಪೋರಸ್ನ ಜೊತೆಯ ಯುದ್ಧದ ನಂತರದಲ್ಲಿ ತನ್ನ ರಾಯಭಾರಿಯನ್ನ ಅಭಿಸಾರನ ಆಸ್ಥಾನಕ್ಕೆ ಕಳುಹಿಸಿಕೊಡ್ತಾನೆ. ಹಾಗೆ ಅದನ್ನ ವಶಪಡಿಸಿಕೊಳ್ಳೋದ್ರಲ್ಲೂ ಕೂಡ ವಿಫಲನಾಗ್ತಾನೆ. ಇನ್ನು ಕ್ರಿಸ್ತಪೂರ್ವ ಮುನ್ನೂರ ಇಪ್ಪತ್ತೈದರಲ್ಲಿ ಅಭಿಸಾರ ನಿಧನನಾಗ್ತಾನೆ, ಮರಣ ಹೊಂದ್ತಾನೆ. ಆವಾಗ ಅಲೆಕ್ಸಾಂಡರ್ ಏನ್ ಮಾಡ್ತಾನೆ, ಅಭಿಸಾರನ ಮಗನನ್ನ ಅವನ ಉತ್ತರಾಧಿಕಾರಿಯನ್ನಾಗಿ ನೇಮಿಸ್ಕೊಳ್ತಾನೆ. ಸೊ ಹಾಗಾಗಿ ಇಲ್ಲಿ ಇದಕ್ಕೆ ಆನ್ಸರ್ ಏನು, ಅಭಿಸಾರ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಮೂರನೇ ಪ್ರಶ್ನೆ ನೋಡಿ, ಅಲೆಕ್ಸಾಂಡರನು ಮಹತ್ವಾಕಾಂಕ್ಷೆಯಿಂದ ಭಾರತದ ಮೇಲೆ ಆಕ್ರಮಣ ಮಾಡಿದನು ಅಂದ್ರೆ ಯಾವ ಮಹತ್ವಾಕಾಂಕ್ಷೆಯನ್ನ ಇಟ್ಕೊಂಡು ಅವನು ಭಾರತದ ಮೇಲೆ ದಾಳಿ ಮಾಡ್ತಾನೆ ಅಂತ.
ನಾಲ್ಕು ಆಯ್ಕೆಗಳಿದ್ದಾವೆ. ಈ ನಾಲ್ಕು ಆಯ್ಕೆಗಳಲ್ಲಿ ಯಾವುದು ಹಾಗಾದ್ರೆ ಸರಿಯಾದ ಉತ್ತರ ಇಲ್ಲಿ? ಆಪ್ಷನ್ ಬಿ ತನ್ನ ಅಧಿಕಾರವನ್ನ ಭಾರತದ ಮೇಲೆ ಹೇರಲು ಅನ್ನೋದು ಇಲ್ಲಿ ಸರಿಯಾದ ಉತ್ತರ ಆಗತ್ತೆ. ಸೊ ಇಲ್ಲಿ ಅಲೆಕ್ಸಾಂಡರ್ ಭಾರತದ ಮೇಲೆ ದಾಳಿ ಮಾಡೋದಕ್ಕೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಅಲೆಕ್ಸಾಂಡರ್ನಿಗೆ ಇಡೀ ಜಗತ್ತನ್ನೇ ಗೆಲ್ತ ಗೆದ್ಬೆ ಗೆಲ್ಲಬೇಕು ಅನ್ನುವಂತಹ ಒಂದು ಆಸೆ ಇರುತ್ತೆ. ಇವನು ಪರ್ಷಿಯಾ ಸಾಮ್ರಾಜ್ಯವನ್ನ ಗೆದ್ಕೊಂಡ ಮೇಲೆ ಭಾರತವನ್ನ ಕೂಡ ಗೆಲ್ಲಬೇಕು ಅನ್ನುವಂತಹ ಒಂದು ಆಸೆ ಉಂಟಾಗುತ್ತೆ. ಸೊ ಹಾಗಾಗಿ ಇವನು ಭಾರತದ ಮೇಲೆ ದಾಳಿಯನ್ನ ಮಾಡ್ತಾನೆ. ಸೊ ಇಲ್ಲಿ ಆನ್ಸರ್ ಬಿ ಅನ್ನೋದು ಕರೆಕ್ಟ್ ಆದ ಉತ್ತರ ಆಗತ್ತೆ. ಇನ್ನು ನಾಲ್ಕನೇ ಪ್ರಶ್ನೆ, ಮುಖ್ಯ ಸೇನಾಧಿಪತಿಯಿಂದ ಕೊಲ್ಲಲ್ಪಟ್ಟ ಕೊನೆಯ ಮೌರ್ಯ ರಾಜ ಯಾರು ಅಂತ ಕೇಳಿದ್ದಾರೆ. ನಾಲ್ಕು ಆಯ್ಕೆಗಳಿದ್ದಾವೆ ನೋಡಿ, ದಶರಥ, ಕುನಾಲ, ಸಂಪ್ರತಿ, ಬೃಹದ್ರಥ ಅಂತ. ಸೊ ಯಾರಿರ್ಬೋದು ಇದಕ್ಕೆ ಆನ್ಸರ್ ಹಾಗಾದ್ರೆ? ಆಪ್ಷನ್ ಡಿ ಬೃಹದ್ರಥ ಅನ್ನೋದು ಸರಿಯಾದ ಉತ್ತರ ಆಗತ್ತೆ. ಬೃಹದ್ರಥ ಮುಖ್ಯ ಸೇನಾಧಿಪತಿಯಿಂದನೇ ಇವನು ಕೊಲ್ಲಲ್ಪಡ್ತಾನೆ, ಇವನ ಒಂದು ಮರಣ ಆಗುವಂಥದ್ದು. ಅಂದ್ರೆ ಕ್ರಿಸ್ತಪೂರ್ವ ನೂರ ಎಂಬತ್ನಾಲ್ಕರಲ್ಲಿ ಮೌರ್ಯ ಸಂತತಿಯ ಕೊನೆಯ ಅರಸನಾದಂತಹ ಈ ಒಬ್ಬ ಬೃಹದ್ರಥ ಏನಿದ್ದಾನೆ, ಮೌರ್ಯನ ಸಾ ಸೇನಾಧಿಕ ಬೃಹದ್ರಥ ಮೌರ್ಯನ ಸೇನಾಧಿಕಾರಿಯಾಗಿದ್ದಂತಹ ಪುಷ್ಯಮಿತ್ರ ಸೈನ್ಯದ ಸಮ್ಮುಖದಲ್ಲಿಯೇ ಬೃಹದ್ರಥನನ್ನ ಕೊಂದು ಹಾಕ್ತಾನೆ. ಈತನನ್ನ ಕೊಂದು ಶುಂಗ ಸಂತತಿಯನ್ನ ಸ್ಥಾಪನೆ ಮಾಡ್ತಾನೆ. ಸೊ ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಬಂದು ಬೃಹದ್ರಥ. ಮುಂದಿನ ಪ್ರಶ್ನೆ, ಐದನೇ ಪ್ರಶ್ನೆ. ಐದನೇ ಪ್ರಶ್ನೆ ನೋಡಿ ಇಲ್ಲಿ, ದೇವಪುತ್ರ ಎಂಬ ರಾಜಬಿರುದನ್ನ ಹೊಂದಿದ್ದವರು ಯಾರು ಅಂತ ಕೇಳಿದ್ದಾರೆ. ಯಾವ ಮನೆತನ ದೈವಪುತ್ರ ಅನ್ನುವಂತಹ ಒಂದು ಬಿರುದನ್ನ ಹೊಂದಿದ್ರು ಅಂತ ಹೇಳಿ. ಆಪ್ಷನ್ ಎ ಗುಪ್ತರು, ಬಿ ಮೌರ್ಯರು, ಸಿ ಕುಶಾನರು, ಇಂಡೋ ಗ್ರೀಕರು. ಸೊ ಯಾರು ಯಾವ್ದಿರ್ಬೋದು ಆನ್ಸರ್ ಹಾಗಾದ್ರೆ ಇದಕ್ಕೆ? ಆಪ್ಷನ್ ಸಿ ಕುಶಾನರು ಅನ್ನೋದಿಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಸೊ ಕುಶಾನ ದೊರೆಗಳೇನಿದ್ದಾರೆ ದೈವದತ್ತಾಧಿಕಾರದಲ್ಲಿ ಅವರು ನಂಬಿಕೆಯನ್ನ ಹೊಂದಿರ್ತಾರೆ. ಹಾಗೇನೆ ಅವರನ್ನ ಅವರು ದೈವಾಂಶ ಸಂಭೂತರು ಅಂತ ಹೇಳಿ, ದೇವರ ಪ್ರತಿನಿಧಿಗಳು ಅಂತ ಹೇಳಿ ಭಾವಿಸ್ಕೊಂಡಿರ್ತಾರೆ. ಹಾಗೆ ದೇವಪುತ್ರರಿಂದ ದೇವಕುಲಕ್ಕೆ ಸೇರಿದವರು ಅಂತ ಹೇಳಿ ಅವರು ಅನ್ಕೊಂಡಿರ್ತಾರೆ. ಹಾಗಾಗಿ ಅವರನ್ನ ದೈವಪುತ್ರ ಅನ್ನುವಂತಹ ಒಂದು ಬಿರುದಿಂದ ಗುರುತಿಸುವಂಥದ್ದು. ಆರನೇ ಪ್ರಶ್ನೆ ನೋಡಿ ಇಲ್ಲಿ, ಶಿಲಾದಿತ್ಯ ಎಂಬ ಬಿರುದು ಯಾರಿಗಿತ್ತು ಅಂತ ಕೇಳಿದ್ದಾರೆ. ಶಿಲಾದಿತ್ಯ ಅನ್ನುವಂತಹ ಬಿರುದನ್ನ ಹೊಂದಿದಂತಹ ರಾಜ ಯಾರು ಅಂತ. Option A Bhaskara Varman, option B Prabhakara Vardhan, option C Rajyavardhan, option D Harshavardhan. So ಯಾವ್ದಿರ್ಬೋದು answer ಹಾಗಾದ್ರೆ ಇದಕ್ಕೆ? ಆಪ್ಷನ್ ಡಿ ಹರ್ಷವರ್ಧನ್ ಅನ್ನೋದಿಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಸೊ ಹರ್ಷವರ್ಧನನಿಗೆ ಶಿಲಾದಿತ್ಯ ಅನ್ನುವಂತಹ ಒಂದು ಬಿರುದಿರುತ್ತೆ. ಹಾಗಾದ್ರೆ ಭಾಸ್ಕರ್ ವರ್ಮನ್ ಯಾರು ಅಂತ ಹೇಳಿದ್ರೆ ಕಾಮರೂಪದಲ್ಲಿನ ಮರ್ಮನರ ಅರಸ ಭಾಸ್ಕರ ವರ್ಮ, ಇವನು ಹರ್ಷವರ್ಧನನಿಗೆ ಸ್ನೇಹಿತನಾಗಿರ್ತಾನೆ. ಇನ್ನು ಪ್ರಭಾಕರ ವರ್ಧನ್ ಏನಿದ್ದಾನೆ, ಇವನು ಕನೋಜದ ವರ್ಧನರ ಅರಸನಾಗಿರ್ತಾನೆ. ಇವನಿಗೆ ಮಹಾರಾಜಾದಿರಾಜ ಹಾಗೆ ಪರಮ ಭಟ್ಟಾರಕ ಅನ್ನುವಂತಹ ಬಿರುದು ಕೂಡ ಪ್ರಭಾಕರ ವರ್ಧನನಿಗೆ ಇರುವಂತದ್ದು. ಇನ್ನು ರಾಜ್ಯವರ್ಧನ ಯಾರು ಅಂತ ಹೇಳಿದ್ರೆ ಪ್ರಭಾಕರ ವರ್ಧನನ ಮಗನಾಗಿರ್ತಾನೆ. ಇವನು ಕೇವಲ ಒಂದು ವರ್ಷದ ತನಕ ಮಾತ್ರ ಆಳ್ವಿಕೆಯನ್ನು ನಡೆಸ್ತಾನೆ. ಕೃತಶಕ ಆರ್ನೂರ ಐದರಿಂದ ಆರ್ನೂರ ಆರರ ತನಕ ರಾಜ್ಯವರ್ಧನ ಆಳ್ವಿಕೆಯನ್ನು ನಡೆಸ್ತಾನೆ. ಇವನು ಪ್ರಭಾಕರ ವರ್ಧನನ ಮಗನಾಗಿರ್ತಾನೆ. ಸೊ ಹಾಗಾಗಿ ಈ ಪ್ರಶ್ನೆಗೆ ಉತ್ತರ ಹರ್ಷವರ್ಧನ. ಇವನಿಗೆ ಶಿಲಾದಿತ್ಯ ಅನ್ನುವಂತಹ ಬಿರುದಿರತ್ತೆ.
ಇನ್ನು ಏಳನೇ ಒಂದು ಪ್ರಶ್ನೆ, ಹರ್ಷವರ್ಧನನ ಸಮಕಾಲೀನ ಚೈನಾದ ಸಾಮ್ರಾಟ ಈ ಕೆಳಗಿನವರಲ್ಲಿ ಯಾರು ಅಂತ ಕೇಳಿದ್ದಾರೆ. ಹರ್ಷವರ್ಧನನ ಸಮಕಾಲೀ ಸಮಕಾಲೀನರಾಗಿದ್ದಂತಹ ಚೈನಾದ ಸಾಮ್ರಾಟ ಅಥವಾ ದೊರೆ ಯಾರು ಅಂತ ಹೇಳಿ ತೈಜಾಂಗ್, ಯುಜೆಟಿ ಯುಜೆಟಿಯನ್, ರುಜಾಂಗ್ ಹಾಗೆ ಕ್ಷುಜಾಂಗ್ ಯಾರಿರ್ಬೋದು ಆನ್ಸರ್? ಹಾಗಾದ್ರೆ ಇದಕ್ಕೆ ಆಪ್ಷನ್ ಎ ತೈಜಾಂಗ್ ಅನ್ನೋದು ಇಲ್ಲಿ ಸರಿಯಾದ ಉತ್ತರ ಆಗತ್ತೆ. ಸೊ ತೈಜಾಂಗ್ ಇವನ ಒಂದು ಕಾಲಾವಧಿ ಕ್ರಿಸ್ತಶಕ ಐನೂರ ತೊಂಬತ್ತೆಂಟರಿಂದ ಆರ್ನೂರ ನಲವತ್ತ ಒಂಬತ್ತು ತೈಜಾಂಗ್ನ ಒಂದು ಕಾಲಾವಧಿ. ಇವನು ಚೈನಾದ ಸಾಮ್ರಾಟನಾಗಿರ್ತಾನೆ. ಸೊ ಟ್ಯಾಂಗ್ ಚಕ್ರವರ್ತಿ ತೈಜಾಂಗ್ ಏನಿದ್ದಾನೆ, ಟ್ಯಾಂಗ್ ವಂಶದ ಎರಡನೇ ಅರಸನಾಗಿರ್ತಾನೆ. ಇವನು ತನ್ನ ವಿರೋಧಿಗಳನ್ನ ಸೋಲಿಸಿ ಆಡಳಿತವನ್ನ ಗಟ್ಟಿಗೊಳಿಸ್ಕೊಳ್ತಾನೆ. ಹಾಗೆ ಇವನು ಹರ್ಷವರ್ಧನನ ಸಮಕಾಲೀನ ಚೈನಾ ಸಾಮ್ರಾಟ ಆಗಿದ್ದಂಥವನು. ಎಂಟನೇ ಒಂದು ಪ್ರಶ್ನೆ ನೋಡಿ, ಪ್ರಾಫೆಟ್ ಮೊಹಮ್ಮದ್ನ ಪೂರ್ವಜರು ಯಾವ ಬುಡಕಟ್ಟು ಜನಾಂಗಕ್ಕೆ ಸೇರಿದ್ರು ಅಂತ ಹೇಳಿ ಪ್ರಶ್ನೆ ಇದೆ. ಸೊ ನಾಲ್ಕು ಆಯ್ಕೆಗಳಿದಾವೆ ನೋಡಿ ಇಲ್ಲಿ. ಕಪ್ಪು ಟಾರ್ಟರ್ ಬುಡಕಟ್ಟು, ಬಿಳಿ ಟಾಕಿಟರ್ ಬುಡಕಟ್ಟು, ಕುರಾಯಿಶ್ ಬುಡಕಟ್ಟು, ಟರ್ಕಿಶ್ ಬುಡಕಟ್ಟು ಅಂತ. ಸೊ ಇದಕ್ಕೆ ಸರಿಯಾದ ಉತ್ತರ ಏನು ಹಾಗಾದ್ರೆ ಮೊಹಮ್ಮದ್ನ ಪೂರ್ವಜರು ಯಾವ ಬುಡಕಟ್ಟಿಗೆ ಸೇರ್ ಸೇರಿದ್ರು ಅಂತ ಹೇಳಿದ್ರೆ ಆಪ್ಷನ್ ಸಿ ಕುರಾಯಿಶ್ ಬುಡಕಟ್ಟು ಅನ್ನೋದಿಲ್ಲಿ ಸರಿಯಾದ ಉತ್ತರ ಆಗತ್ತೆ. ಸೊ ಇಲ್ಲಿ ಪ್ರವಾದಿ ಮೊಹಮ್ಮದ್ ಏನಿದ್ದಾರೆ, ಕ್ರಿಸ್ತಶಕ ಐನೂರ ಎಪ್ಪತ್ತರಲ್ಲಿ ಮೆಕ್ಕಾ ನಗರದ ಒಂದು ಕುರಾಯಿಶ್ ಬುಡಕಟ್ಟು ಪಂಗಡಕ್ಕೆ ಸೇರಿದಂತಹ ಕುಟುಂಬದಲ್ಲಿ ಜನ್ಮ ತಾಳ್ತಾ ತಾಳ್ತಾರೆ. ಹಾಗೇನೆ ಇವರ ತಂದೆ ತಾಯಿ ಬಂದು ಅಬ್ದುಲ್ಲಾ ಹಾಗೆ ಅಮೀನಾ. ಇವನು ಆ ಮೊಹಮ್ಮದ್ ಅವರು ಜನಿಸುವ ಎರಡು ತಿಂಗಳ ಮೊದಲೇ ಇವರ ತಂದೆ ಅಬ್ದುಲ್ಲಾ ಏನಿದ್ದಾರೆ ತೀರ್ಕೊಳ್ತಾರೆ. ಹಾಗೇನೆ ಇವರಿಗೆ ಆರು ವರ್ಷ ಇದ್ದಾಗಲೇ ಅವರ ತಾಯಿನೂ ಕೂಡ ತೀರ್ಕೊಂಡ್ಬಿಡ್ತಾರೆ. ಆ ನಂತರ ಇವರು ತನ್ನ ಅಜ್ಜ ಆಗಿದ್ದಂತಹ ಅಬ್ದುಲ್ ಮತಾಲಿಬ್ನ ಆಶ್ರಯದಲ್ಲಿ ಬೆಳೀತಾರೆ. ಆ ನಂತರ ಅವನ ಚಿಕ್ಕಪ್ಪ ಅಂದ್ರೆ ಮೊಹಮ್ಮದ್ ಪ್ರವಾದಿ ಮೊಹಮ್ಮದ್ನ ಚಿಕ್ಕಪ್ಪ ಏನಿದ್ದಾರೆ ಅಬು ತಾಲಿಬ್ನ ಮನೆ ಸೇರ್ಕೊಂಡು ಚಿಕ್ಕ ವಯಸ್ಸಿಂದನೂ ಕೂಡ ಅವರ ಚಿಕ್ಕಪ್ಪನೇ ಅವ್ರನ್ನ ನೋಡ್ಕೊಳ್ತಾ ಇರ್ತಾರೆ. ಚಿಕ್ಕಂದಿನಿಂದಲೂ ಕೂಡ ಮೆಕ್ಕಾ ನಗರದಲ್ಲಿ ಆಗ್ತಾ ಇದ್ದಂತಹ ಹಲವಾರು ವಿಗ್ರಹಾರಾಧನೆಯನ್ನ ಕಂಡು ಆ ಬಗ್ಗೆ ಅವರು ಯೋಚನೆ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಇಲ್ಲಿ ಯಾವ ಇಲ್ಲಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಕುರಾಯಿಶ್ ಬುಡಕಟ್ಟು ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಒಂಬತ್ತನೇ ಪ್ರಶ್ನೆ, ಈ ಕೆಳಗಿನ ಯಾವ ಹೇಳಿಕೆಗಳು ಸರಿ ಅಂತ ಹೇಳ್ಬಿಟ್ಟು ಮೂರು ಸ್ಟೇಟ್ಮೆಂಟ್ಸ್ ಕೊಟ್ಟಿದ್ದಾರೆ. ಆ, ಇಸ್ಲಾಂ ಧರ್ಮವು ಸ್ಥಾಪಿಸಲ್ಪಟ್ಟಿದ್ದು ಕ್ರಿಸ್ತಶಕ ಎಂಟನೇ ಶತಮಾನದ ಆದಿಭಾಗದಲ್ಲಿ. ಇಸ್ಲಾಂ ಧರ್ಮದ ಸ್ಥಾಪಕ ಮೊಹಮ್ಮದ್ ಅರೇಬಿಯಾದ ಒಬ್ಬ ವ್ಯಾಪಾರಿಯಾಗಿದ್ದನು. ಮೊಹಮ್ಮದ್ ಪೈಗಂಬರನು ಅವರು ಹುಸಿ ದೇವತೆಗಳನ್ನ ಪೂಜಿಸುವ ಕುರಿತು ಟೀಕಿಸತೊಡಗಿದಾಗ ಅವರು ಮೊಹಮ್ಮದರ ಬಗ್ಗೆ ಕೋಪದ ಮನೋಭಾವ ತಾಳಿದರು. ಸೊ ಇಷ್ಟರಲ್ಲಿ ಯಾವ ಹೇಳಿಕೆ ಸರಿಯಾಗಿದೆ ಅಂತ ನಾವು ಹೇಳ್ಬೇಕಾಗತ್ತೆ. ಸೊ ಇಲ್ಲಿ ಕೆಳಗಡೆ ಆಪ್ಷನ್ಸ್ ಕೊಟ್ಟಿದ್ದಾರೆ ಎ ಬಿ ಸಿ ಡಿ ಅಂತ. ಈ ಮೂರು ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಯಾವುದು? ಹಾಗಾದ್ರೆ ಆಪ್ಷನ್ ಬಿ ಬಿ ಮತ್ತೆ ಸಿ ಅನ್ನೋದು ಸರಿಯಾಗಿದೆ. ಸೊ ಬಿ ಮತ್ತೆ ಸಿ ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ.
ಹತ್ತನೇ ಪ್ರಶ್ನೆ, ಘಜನಿ ಮಹಮ್ಮದನ ಆಕ್ರಮಣವನ್ನ ಎದುರಿಸಿದವರಲ್ಲಿ ಮೊದಲ ಭಾರತೀಯ ದೊರೆ ಯಾರು ಅಂತ ಹೇಳಿ ಕೇಳಿರುವಂಥದ್ದು. ಆಪ್ಷನ್ಸ್ ನೋಡಿ ಇಲ್ಲಿ, ಗಹಡ್ವಾಲದ ಮನೆತ ಗಹಡ್ವಾಲ ಮನೆತನದ ಜಯಚಂದ್ರ, ಪೃಥ್ವಿರಾಜ ಚೌಹಾಣ, ಶಕದೊರೆ ಜೈಪಾಲ, ಹಾಗೇನೆ ಮೇಲಿನ ಯಾರು ಅಲ್ಲ ಅಂತ ಇದೆ. ಸೊ ಯಾ ಏನಿರ್ಬೋದು ಆನ್ಸರ್ ಹಾಗಾದ್ರೆ? ಗಜನಿ ಮಹಮ್ಮದ್ನ ಆಕ್ರಮಣವನ್ನ ಎದುರಿಸಿದವರಲ್ಲಿ ಮೊದಲ ಭಾರತೀಯ ದೊರೆ ಯಾರು ಹಾಗಾದ್ರೆ? ಆಪ್ಷನ್ ಸಿ ಶಕದೊರೆ ಜೈಪಾಲ ಅನ್ನೋದಿಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ಸೊ ಗಜ್ನಿ ಮಹಮ್ಮದ್ ಏನಿದ್ದಾನೆ, ಎರಡನೇ ದಂಡಯಾತ್ರೆಯನ್ನ ಪಂಜಾಬಿನ ಹಿಂದೂಶಾಹಿ ರಾಜನಾದಂತಹ ಜೈಪಾಲನ ಮೇಲೆ ಕ್ರಿಸ್ತಶಕ ಸಾವಿರದಲ್ಲಿ ಅವನು ಕೈಗೊಳ್ತಾನೆ. ಸೊ ಪೇಶಾವರ ಬಳಿ ನಡೆದಂತಹ ಒಂದು ಭೀಕರ ಯುದ್ಧದಲ್ಲಿ ಜಯಪಾಲ ಸೋತ್ ಹೋಗ್ತಾನೆ. ಹದಿನೈದು ಸಾವಿರಕ್ಕೂ ಹೆಚ್ಚು ಮಂದಿ ಸೈನಿಕರು ಏನ್ ಮಾಡ್ತಾರೆ, ಮರಣವನ್ನ ಹೊಂದುತ್ತಾರೆ. ಸೊ ಹಾಗಾಗಿ ಆ ಇವನ ಒಂದು ಆಕ್ರಮಣವನ್ನ ಎದುರಿಸಿದವರಲ್ಲಿ ಮೊದಲ ಭಾರತೀಯ ದೊರೆ ಅಂತ ಹೇಳಿದ್ರೆ ಅವನು ಜೈಪಾಲ ಆಗಿರ್ತಾನೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಹತ್ತು ಪ್ರಶ್ನೆಗಳಿಗೆ ವಿವರಣೆಯನ್ನು ನೀವು ತಿಳ್ಕೊಂಡ್ರಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ಪರ್ಧಾರ್ಥಿ ಮಿತ್ರರಿಗೆ ಈ ವಿಡಿಯೋಸ್ಗಳನ್ನು ಶೇರ್ ಮಾಡಿ, ಅವ್ರಿಗೂ ಕೂಡ ಅನುಕೂಲ ಆಗುತ್ತೆ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಇದೇ ರೀತಿ ಹೆಚ್ಚಿನ ವಿಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವಿಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.